ಇಲ್ಲ, ಇಲ್ಲಿ ಕಾಲೋನಿ ಸದ್ಯಕ್ಕೆ ಬಂದು ಹೋಗ್ತು. ಲೇಟ್ ಆಗುತ್ತೆ.
ಲೈಟ್ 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 ಹಾಕ್ಬೇಡ, ಲೈಟ್ ಹಾಕ್ಬೇಡ, ಲೈಟ್ ಆಫ್ ಮಾಡಿ.
ಬಡವರ ಬಂಧು ಆರ್ ಬಿ ತಿಮ್ಮಾಪುರ್ ಸಾಹೇಬ್ರಿಗೆ, ಆರ್ ಬಿ ತಿಮ್ಮಾಪುರ್ ಸಾಹೇಬ್ರಿಗೆ.
ನಿಧಾನ ನಿಧಾನ.
ಹಾಂ, ನೀವು ಹೇಳಿ ನಿಮ್ಮ ಕಷ್ಟಗಳು ಏನು ಅಂತೇಳಿ ಸರ್. ಎಲ್ಲ ಗೀತಾ ಮೇಲೆ.
ಎಲ್ಲದಾರ ಮೇಸ್ತ್ರಿ, ಮರೆ ಮೇಸ್ತ್ರಿ.
ಗೋವಿಂದಣ್ಣ, ಗೋವಿಂದಣ್ಣ.
ಅವ್ರು ಬಂದು ಅವ್ರ ಅಧಿಕಾರದಲ್ಲಿರುವಾಗ ಇದನ್ನು ಕ್ಲೋಸ್ ಮಾಡಿಸಿ ಇವ್ರಿಗೆಲ್ಲ ಶೆಡ್ಗಳನ್ನ ಹಾಕಿಸ್ಕೊಟ್ರು. ಅವರೇ ಇಲ್ಲಿ ನಿಂತು ಅವರೇ ಅವ್ರು ಹೇಳಿ ಅಡ್ವೈಸ್ ಮಾಡಿ ಅವರೇ ಹಾಕಿಸ್ಕೊಟ್ರು. ಇವಾಗ ಇದ್ದಕ್ಕಿದ್ದಂಗೆ ಅವರು ಯಾವ ಉದ್ದೇಶ ಇಟ್ಕೊಂಡು ಅವ್ರ ಕಡೆಯವ್ರನ್ನೇ ಗುಂಡಾಗಳನ್ನ ಇಲ್ಲಿ ಬಿಟ್ಟು ಏಕಾಏಕಿ ಒಂದೆರಡು JCB ಕರೆಸಿ ಮನೆಗಳಲ್ಲಿ ಯಾರು ಇಲ್ದಂಥ ಒಂದು ಟೈಮಲ್ಲಿ ಪಾಪ ಒಂದು ಮೂರ್ನಾಲ್ಕು ಜನ ಹೆಂಗಸರು ಇದ್ರಂತೆ, ಕೇಳ್ಕೊಟ್ರಂತೆ ಇವ್ರೆಲ್ಲ, ಬಿಡಿ ಸರ್, ಅಟ್ಲೀಸ್ಟ್ ಇದು ಸಾಮಾನುಗಳನ್ನೆಲ್ಲ ಎತ್ತಿಟ್ಕೊಳ್ತೀವಿ ಹೊರಗಡೆ, ಆದ್ರೂ ಬಿಡ್ದಿರ ಇಷ್ಟೊಂದು ದೌರ್ಜನ್ಯದಿಂದ ಇದು ಮಾಡಿದ್ದಾರೆ. ಇದು ಅವ್ರು ಯಾವ ಉದ್ದೇಶ ಇಟ್ಕೊಂಡು ಇದನ್ನು ಮಾಡಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ ಸರ್. ಇವತ್ತೆಲ್ಲ ಈ ಜನ ಬೀದಿಲಿದ್ರು ಇಷ್ಟು ದಿನ ಸರ್. ಅಲ್ಲಿ ಶೆಡ್ ಹಾಕ್ಸ್ಕೊಟ್ಟಿದ್ದು ಶಾಮಿಯಾನ, ಅದರಲ್ಲಿದ್ದರು ಒಂದು ವಾರ. ನಾವು ಮತ್ತು ನಾರಾಯಣ ಸ್ವಾಮಿಯವರು, ವೇಲೂರು ಒಂದು ವಾರ ಇಲ್ಲೇ ಇದ್ದು ಎಲ್ಲ ಇದು ಮಾಡಿಕೊಟ್ಟು ಇವತ್ತು ಏನೋ ಒಂದು ಆಲ್ಟರ್ನೇಟ್ ಹಾಕ್ಕೊಂಡಿದ್ದಾರೆ. ಆದರೂ ಟಾಯ್ಲೆಟ್ ವ್ಯವಸ್ಥೆ ಇಲ್ಲ, ನೀರಿಂದಿಲ್ಲ, ಲೈಟ್ ಇಲ್ಲ. ಪಾಪ ಈ ಚಿಕ್ಕ ಚಿಕ್ಕ ಮಕ್ಳುಗಳು, ಆಮೇಲೆ 5 ತಿಂಗಳು ಮಗು, 3 ತಿಂಗಳು ಮಗು, ಹೆಣ್ಮಕ್ಳುಗಳಿದ್ದಾರೆ. ಇವ್ರನ್ನೆಲ್ಲ ಬೀದಿಲಿ ಹಾಕುವಂಥ ಒಂದು ದೌರ್ಜನ್ಯ ಇದು ಮಾಡಿದ್ದಾರೆ ಶಾಸಕರು ಸರ್.
DK sir ಬಂದಿದ್ರು ಸರ್, DK Suresh sir ಬಂದೆಲ್ಲ ವ್ಯವಸ್ಥೆ ಮಾಡಿಸ್ಕೊಟ್ಟಿದ್ದಾರೆ.
ಸಾಹೇಬ್ರೆ, ಆಮೇಲೆ ಮೊನ್ನೆ ಒಂದು ನಿಮಿಷ.
ಏನು ವ್ಯವಸ್ಥೆ ಇಲ್ಲ ಸರ್ ಇವಾಗ.
ಏನು ವ್ಯವಸ್ಥೆ ಮಾಡ್ಕೊಟ್ಟಿಲ್ಲ?
ಆಲ್ಟರ್ನೇಟಿವ್ ಮಾಡ್ಕೊಟ್ಟಿದ್ದಾರೆ ಸರ್ ಇವಾಗ.
ಬೇಕಾಗಿದೆ. ಟಾಯ್ಲೆಟ್.
ಆಲ್ಟರ್ನೇಟಿವ್ ಮಾಡ್ಕೊಟ್ಟಿದ್ದಾರೆ ಈಗ.
ಸಾಹೇಬ್ರೆ, ಈಗ ಏನಾಗಿದೆ, ಮೊದಲು 20 ತಾರೀಕು
ನೀವು ಹೇಳಿ ಸರ್ ನೀವು.
ಸಿದ್ದರಾಮಯ್ಯ ಸರ್ ಹತ್ರ.
20 ತಾರೀಕು.
ಮುಂದೆ ಬರೋಣ.
ಇರೋ ಇವರೇ ನಿಂತ್ಕೊಂಡು ಯಾರು ಮುನಿರತ್ನ ಪರ್ಸನಾಗಿ ಬಂದು ನಿಂತ್ಕೊಂಡು ಏ ಕಿತ್ತಾಕೋ ಅಂತೇಳಿ ಎರಡು JCB ತಗೊಬಂದ್ಬಿಟ್ಟು ಕಿತ್ತಾಕ್ಬಿಟ್ಟು ಇವರೆಲ್ಲ ಬೀದಿ ಪಾಲ್ ಮಾಡ್ಕೊಂಡು ಎಲ್ಲ ಓಡಾಡ್ಕೊಂಡು ಪಾಪ ಗಂಡಸೆಲ್ಲ ಕಸ್ಕೋಗಿದ್ರು.
ಸೋಲಾರ್ ಬಂದ್ ಮಾಡ್ರಿ.
ಆಮೇಲೆ ರಾತ್ರಿ ಎಲ್ಲ ಇವಾಗ ನಮ್ಮ ಮೇಲು ನಾಯಕರು, ನಮ್ಮ ನಾರಾಯಣಸ್ವಾಮಿಯವರು, ಇವರು ಮೇಡಮ್ ಅವರೆಲ್ಲ ಬಂದು ಟೆಂಪ್ರರಿ ಎಲ್ಲ ಶೆಡ್ಡೆಲ್ಲ ಹಾಕ್ಸ್ಕೊಟ್ಟು ಊಟದ ವ್ಯವಸ್ಥೆ ಒಂದು ವಾರ ಕಂಟಿನ್ಯೂಸ್ ಮಾಡಿಕೊಟ್ರು.
ಸೋಲಾರ್ ಅಂತ ಬಂದ್
ಬಟ್ ಈಗ ಸರ್ಕಾರಕ್ಕೆ ನಾವು ಏನಾದ್ರು ಮಾಡಿದ್ವಿ, FIR ಹಾಕ್ಸಿದ್ವಿ. FIR ಅಲ್ಲಿ ನಮ್ಮ SP ಏನು ಮಾಡ್ಬಿಟ್ರು, ಬರೀ ಜಾತಿ ನಿಂದೆಯಿಂದ ಹಾಕೋರೆ ಸೆಕ್ಷನ್ 6S. ನಾನು ಹೇಳಿದೆ ಅವತ್ತು ನೈಟೇನೆ, ಸೆಕ್ಷನ್ G ಮತ್ತು ZA ZB ZC attract ಆಗುತ್ತೆ. ಯಾಕಂದ್ರೆ ಡಿಸ್ಪೋಸಿಷನ್ ಆಫ್ ಲ್ಯಾಂಡು ಅವ್ರದ್ದು ಅದು ಹಾಕಿದ್ರೆ ಅವ್ರಿಗೆ ಏನೋ ಲ್ಯಾಂಡು ಕೊಡೋಕ್ಕೆ ಅಥವಾ ಏನೋ ಶೆಡ್ ಹಾಕ್ಲಿಕ್ಕೆ ಸರ್ಕಾರ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಅಂತ ಹೇಳಿದೆ. ಆಮೇಲೆ ನಮ್ಮ ವೆಲ್ಫೇರ್ ಜಾಯಿಂಟ್ ಡೈರೆಕ್ಟ್ರು, ಅಸಿಸ್ಟೆಂಟ್ ಡೈರೆಕ್ಟರ್ ಎಲ್ಲ ಬಂದಿದ್ದರು. ಬಂದು ಅವರೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ರು. ನಮ್ಮ ಮನವಿಯನ್ನು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು. ಈಗ ಸದ್ಯಕ್ಕೆ ಅವರಿಗೆ ಅವತ್ತು ಒಂದು ತಿಂಗಳಿಗೆ ಆಗುವಷ್ಟು ರೇಷನ್ ಕೊಡಿಸಿದ್ವಿ, ಮತ್ತು ಬ್ಲ್ಯಾಂಕೆಟ್ಟು ಮತ್ತು ಬೆಡ್ಶೀಟ್ ಕೊಡಿಸಿದ್ವಿ. ಈಗ ಇವ್ರಿಗೆ ಈ ಶರ್ಟ್ಸ್ ಹಾಕೊಳ್ಳೋದಕ್ಕೆ ಬೇರೆ ಸೆಕ್ಷನ್ಸ್ ಎಲ್ಲ ಹಾಕಬೇಕು. ಆಮೇಲೆ ನೆನ್ನೆ ಕೋರ್ಟ್ ಕೇಸ್ ಬಂದಿದೆ, ಅದನ್ನು CIDಗೆ ಏನೋ ವರ್ಗಾವಣೆ ಮಾಡಿದಾರಂತೆ. ನಮ್ಮ ಇವರು ಹನುಮಂತರಾಯಪ್ಪ ಅವರು ಚೆನ್ನಾಗಿ ಆರ್ಗು ಮಾಡಿದ್ದಾರೆ ಆ ಇವರ ವಿರುದ್ಧವಾಗಿ, MLA Munirathna ವಿರುದ್ಧವಾಗಿ. ಬಟ್ ಸೆಕ್ಷನ್ ಸ್ವಲ್ಪ ನಮ್ಮ ಎಸ್ ಇವಾಗ ಮಾತಾಡಿದೆ, ಇವಾಗ ಬರ್ತೀನಿ, ನಾನು ಮಾಡಿದ್ದೀನಿ, CID ವರ್ಗಾವಣೆ ಆಗಿದೆ, ಅದು ಮಾಡ್ತೀನಿ, ಬೇರೆ ಸೆಕ್ಷನ್ ಹಾಕ್ತೀನಿ ಅಡಿಷನಲ್ ಅಂತ ಹೇಳಿದ್ದಾರೆ. ಅದು ಸ್ವಲ್ಪ ನೀವು ಸರ್ಕಾರ ಕೇಳಿ ನಮ್ಮ ಮಾದೇವಪ್ಪರು ಮಾತಾಡಿದ್ರೆ ಇವರು ಸ್ವಲ್ಪ ಶೆಡ್ ಹಾಕಿ ಸರ್ಕಾರದ ವತಿಯಿಂದ ಏನಾದ್ರು ಆಗ್ತದೆ.
ಆಮೇಲೆ ಕರೆಂಟಿನ ಒಂದು ವ್ಯವಸ್ಥೆ ಮಾಡ್ಬೇಕು ಸರ್. ಎಲ್ಲ ಮಕ್ಕಳು ಮಕ್ಕಳೆಲ್ಲ ಓಡಾಡ್ತಾ ಇದ್ದಾರೆ.
ಚಿಕ್ಕ ಮಕ್ಕಳೆಲ್ಲ.
ಒಂದೆರಡು ಕಂಬ ಹಾಕ್ಸ್ಕೊಟ್ರೆ ಸಾಕು
ಸರ್. ಒಂದು 5 ದಿನದಿಂದ ಬುಕ್ಸು, ಬ್ಯಾಗು.
ಅದು ಅವಾಗಿನ
ಕರೆಂಟ್ ಇಲ್ಲ, ನೀರಿನ
ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಓಡಾಡ್ತವೆ. ಅದಕ್ಕೊಂದು ಎರಡು ಕಂಬ ಹಾಕ್ಸ್ಕೊಟ್ಬಿಟ್ರೆ ಸರಿ.
ಶೌಚಾಲಯದ್ದು ಬಹಳ ಕಷ್ಟ ಇದೆ ಹೆಣ್ಮಕ್ಳಿಗೆ.
ಪಾತ್ರೆಗಳು ಸಮೇತ JCB ಮಾಡಿದ್ದಾರೆ.
ಏನ್ ತಗೊಂಡ್ಲ ಏನೇನಾದ್ರೂ ಏಕಾಏಕಿ ಬಂದು 11 ಗಂಟೆ ಹೊಡೆದ್ರೆ ಲೇಬರ್ ಯಾರು ಇಲ್ಲ.
ಮಕ್ಕಳುಗಳಿಗೆ ಬ್ಯಾಗ್ ಯಾರು ಇಲ್ದಿದ್ದಂತ
ಹೆಣ್ಮಕ್ಳು ಎಲ್ಲರೂ ಕೆಲ್ಸಕ್ಕೆ
ಎಲ್ಲರೂ ಕೆಲ್ಸಕ್ಕೆ ಹೋದ್ಮೇಲೆ ಏಕಾಏಕಿ ರೇಷನ್, ಉಪ್ಪು, ಖಾರ, ಗೀರ ಎಲ್ಲ ಅದ್ರಲ್ಲೇ. ಮೇಡಮ್ ಅವ್ರ ಕೈಲಾದಷ್ಟು ಸಹಾಯ
ನಿಮ್ಮನ್ನ ನಾನು ಇಲ್ಲಿ ಬಂದಿದ್ದೀನಿ.
SRS.
ಆದಿಜಾಂಬ ಪಿನ್ಯದಲ್ಲಿ ಸ್ಲಮ್ ಅಂತೇಳಿ ಅವರೆಲ್ಲ ಕಿತ್ತು ಕತ್ತಲಲ್ಲಿ ಅದಾರೆ, ಬೆಳಕಿಲ್ಲ. ಅವ್ರಿಗೇನಾದರೂ ವ್ಯವಸ್ಥೆ ಮಾಡಬೇಕಲ್ಲ. ಗೊರಗುಂಟೆಪಾಳ್ಯದಲ್ಲಿ ಪೀಣ್ಯ ಮುನಿರತ್ನ MLA ಅವ್ರನ್ನೆಲ್ಲ ಕಿತ್ತು ಉಬ್ಸಿದಾನಲ್ಲ. ಇಲ್ಲ, ಈಗ ನಾನು ಇದ್ದೀನಿ ಇಲ್ಲಿ ಸ್ಪಾಟಲ್ಲಿ. ಕತ್ತಲ ಇದೆ, ಒಂದು ಎಲ್ಲೆಲ್ಲೋ ಮಕ್ಕಳು ಮರಿ ಹಂಗೆ ಅಡ್ಡಾಡ್ತಾ ಇದ್ದಾವೆ.
ಕರೆಂಟ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಶೌಚಾಲಯ.
ಹಾಂ, ಅವ್ರಿಗೆ ನೆರಳಿಲ್ಲ, ನೀರಿಲ್ಲ.
ಶೌಚಾಲಯ ಸರ್, ಹೆಣ್ಮಕ್ಳಿಗೆ ಭಾಳ
ನೀವು ವಾಟ್, ನೀವು ಏನು ಮಾಡ್ತಾ ಇದ್ದೀರಿ? What the secret? ಯಾರು ಹೇಳಿದ್ರಿ? CM ಮಾತಾಡ್ತಿದ್ದೀನಿ, ನೀನು ನಿನಗೆ ಬ ಇರು ಇಲ್ಲ ಇಲ್ಲ ತಿಳಿದೆ ಹೇಳ ನಾನು. ಅವ್ರು ಮಾಡಲಿಲ್ಲ ಅಂದ್ರೆ ಏನು ಮಾಡ್ತೀರಿ? ಇಲ್ಲಿವರೆಗೆ ಏನು ಮಾಡಿಲ್ಲ, ಮುಂದೆ? ಹಾಂ, ಅವ್ರು ಟಾಯ್ಲೆಟ್ ಎಲ್ಲಿಗೆ ಹೋಗ್ಬೇಕು ಹೆಣ್ಮಕ್ಳು? ಏನು ವ್ಯವಸ್ಥೆ ಇದೆ ಇಲ್ಲಿ? ಕುಡಿಯೋ ನೀರಿಂದ ಏನು ವ್ಯವಸ್ಥೆ ಇದೆ ಇಲ್ಲಿ? ಊಟ ಅವ್ರು ಎಲ್ಲಿ ಕುತ್ಕೊಂಡು ಮಾಡೋಕ್ಕೆ ವ್ಯವಸ್ಥೆ ಇದೆ ಇಲ್ಲಿ? ಏನಪ್ಪ ನೀವು ಇಷ್ಟೆಲ್ಲ ಆದರೂ ನೀವು ಒಬ್ಬ ಸೋಷಿಯಲ್ ಪ್ರಕಾರ ನೋಡಲಿಲ್ಲ ಅಂದರೆ ಏನಿದು? ಆಯಿತು, CM ಮಾತಾಡ್ಕೊಂಡು ಅಲ್ಲಪ್ಪ ಕಳಿಸ್ಬೇಕು. BBMPದವ್ರು ಯಾರು ಮಾಡಲಿಲ್ಲ ಅಂದ್ರೆ ರಿಪೋರ್ಟ್ ಹಾಕು. BBMPದವ್ರು ಮಾಡಲಿಲ್ಲ ಅಂದ್ರೆ ರಿಪೋರ್ಟ್ ಹಾಕು. BBMPದವ್ರು ಏನು ಮಾಡಿಲ್ಲ ಅಂತೇಳಿ ಅಟ್ಲೀಸ್ಟ್ ಸರ್ಕಾರಕ್ಕೆ ಬರೀ ನೋಡೋಣ, ಏನಾಗ ಯಾರು ಮಾಡಿಲ್ಲ ಏನಾಕೈತೆ ಗೊತ್ತಾಗುತ್ತೆ. ಇಮಿಡಿಯೇಟ್ ಕಳಿಸಿ. ಇವತ್ತಿನವ್ರಿಗೆ ಕತ್ತಲಲ್ಲಿ ಇದ್ದಾರೆ. ಎಷ್ಟು ದಿವಸ ಆಯ್ತು ಅವ್ರು ಕಿತ್ತು?
ಸರ್, ಆಯ್ತು ಸರ್, ಇವಾಗ 20ನೇ ತಾರೀಕು.
ನಾಳೆ ಸೋಮವಾರಕ್ಕೆ 15.
ಹಾಂ.
15 ದಿನ ಆಯ್ತು.
15 ದಿವಸ ಆಯ್ತು ಸರ್.
15 ದಿವಸ ಆಯ್ತು, ಕಾರ್ಗತ್ತಲಲ್ಲಿ ಅದಾರೆ ಇಲ್ಲಿ. ಫೈಲ್ ಇಮಿಡಿಯೇಟ್ ಸರ್ಕಾರಕ್ಕೆ ಕಳಿಸು. BBMP ಅವ್ರು ಇಂಥದ್ದು ಮಾಡ್ತಲ್ಲ, ಏನು ಮಾಡ್ಬೇಕಂತ. Who is that fellow?
DC ಅವರು ಅಟ್ಲೀಸ್ಟ್ ಇಲ್ಲಿ ಒಂದು ಭೇಟಿ
ಯಾರು ಬರಬೇಕಲ್ಲ ನಿಮ್ಮ BBMP ಅವ್ರು ಯಾರು ಬಂದಿದ್ದಾರೆ ಇಲ್ಲಿ?
ಯಾರೋ ಬಂದಿದ್ರು.
ಹಾಂ, ಇಲ್ಲ, ಎಲ್ಲಿಂದ ಏನು ನಡೀತೈತೆ ಅನ್ನೋದು ಸರ್ಕಾರ ತಿಳಿಸಂಗಿಲ್ಲ. ಶೆಡ್ಯೂಲ್ ಕಾಸ್ಟ್ ನೀವು ಡಿಪಾರ್ಟ್ಮೆಂಟ್ ಇಟ್ಕೊಂಡು ಏನು ಮಾಡ್ತೀರಿ?
DC ಅವರು ಬರ್ಬೇಕಾದ್ರೆ.
I know ನೋಡಪ್ಪ, ಈ ರೀತಿ negligence I don't like it. You are also that person. ಏನಿದೆ ಈಗ? ಬಾರಪ್ಪ, ನೋಡು ಬಾ ಇಲ್ಲಿ ಏನಿದೆ ನೋಡು. ಬಂದಿದ್ದೆ ನೀನಿಲ್ಲಿ? ಹಾಂ, ನೀ ಎಲ್ಲಿದ್ದೀನಿ ನೀನು? ಒಂದು ದಿವಸ ಅಲ್ಲಿ ಬಂದು ನೋಡಿದ್ಯಾ ಅದನ್ನು? ಹಾಂ, ಎಲ್ಲಿದ್ದಾರೆ ನೋಡಿ. ಯಾರಿದ್ದಾರೆ?
ಲೈಟ್ ಲೈಟ್ ತೆಗೀರಿ, ಲೈಟ್ ಲೈಟ್ ಹಿಂದೆ ಮುಂದೆ ಲೈಟ್ ಅಂತ ಲೈಟ್ ಅಂತ ಹಾಕ್ಕೊಡಿ.
ಹೌದು ಸರ್, ಅವರು ಯಾರ ಜೊತೆ ಅವ್ರು ಇಲ್ಲ ಸರ್. ಈ ಒಂದು ಸ್ಥಿತಿಲಿದ್ರು BBMP ಅವರು ಯಾರು ಈ ಬಂದು ನೋಡ್ಲೂ ಇಲ್ಲ. ಆ ಜನಕ್ಕೆ ಏನ್ ಬೇಕು ಬೇಡ, ಅಟ್ಲೀಸ್ಟ್ ಒಂದು ಅಧಿಕಾರದಲ್ಲಿ ಇಟ್ಕೊಂಡು ಅವರು ಏನು ಮಾಡ್ಲಿಲ್ಲ.
ಏನು ಸಮಸ್ಯೆ ಇದೆ ಮಾತಾಡ್ತಾರೆ ಸಾಹೇಬ್ರು, ಸುಮ್ಮನೆ ಸಾಹೇಬ್ರು ಮಾತಾಡ್ತಾರೆ.
ವಿಸಿಟ್ ಮಾಡಿ ಅದನ್ನು ಕಮಿಷ್ನರ್ಗೆ ಹೇಳಬೇಕಲ್ಲ. ಟಿಲ್ ಟುಡೇ 15 ದಿವಸ ಆದರೂ ಅವನು ಸೋಷಿಯಲ್ ವೆಲ್ಫೇರ್ ಸೆಕ್ರೆಟರಿಲಿ ಬಂದಿಲ್ಲ.
ಕೇಸ್ ಹಾಕಿದ್ದಾರೆ, ಅರೆಸ್ಟ್ ಆಗಿದ್ದಾನೆ, ಇನ್ನೂ ಬೇಲ್ ಆಗಿಲ್ಲ. ಹಾಂ.
ಅರೆಸ್ಟ್ ಆಗಿಲ್ಲ ಸರ್, ಅರೆಸ್ಟ್ ಆಗಿಲ್ಲ.
ಅರೆಸ್ಟ್ ಆಗಿಲ್ಲ.
FIR ಆಗಿದೆ ನೋಡಿ, ಅವರಲ್ಲಿಂದ JCB ಇದು ಮಾಡಿ ಅಟ್ಲೀಸ್ಟ್ ಅವ್ರ ಕೈಲಿ ಏನಾಗುತ್ತೋ ಅದನ್ನಾದ್ರೂ ಹೆಣ್ಮಕ್ಳಿಗೆ ಒಂದು ಟಾಯ್ಲೆಟ್ ವ್ಯವಸ್ಥೆ ಏನಾದ್ರು ಮಾಡ್ತಾರೆ ಅಲ್ವಾ?
ಮಾಡಬೇಕಲ್ಲ.
ಎಮರ್ಜೆನ್ಸಿ ಯಾಕಂದ್ರೆ ಹಳ್ಳಿ ಹಳ್ಳಿ ಅಲ್ಲ, ಕಾಡಲ್ಲ ಇದು.
ಮಾಡ್ಕೊಟ್ಬಿಟ್ಟು ಅವರು ಏಕಾಏಕಿ ಬಂದು ಅವ್ರಿಗೆ ಪಾಪ ಹೆಣ್ಮಕ್ಳಿಗೆಲ್ಲ
ಸಿಟಿ ಇದು. ಒಂದು ಸಿಟಿಲಿ ಒಂದು ಚೊಂಬು ಹಿಡ್ಕೊಂಡು ಹೋಗ್ತಾರೆ ಅಂದ್ರೆ ಎಷ್ಟು ನೋವಾಗುತ್ತೆ ಸರ್.
8:30ಗೆ ಹೋದಾರೆ ಸರ್, ರಾತ್ರಿ 6:30ಗೆ ಬರ್ತಾರೆ ಸರ್.
ಹಳ್ಳಿ ಆದ್ರೆ ಒಂಥರ.
ಅದು ಕರೆಕ್ಟ್ ಸಮಯ ನೋಡಿ ಮಾಡ್ಬಿಟ್ಟಿದ್ದಾರೆ.
ಏಕಾಏಕಿ ಬಂದು ಹೊಡೆದಾಕಿದ್ದಾರೆ ಸರ್, ಯಾರು ಇಲ್ದೆ.
ಯಾರು ಇರ್ಲಾರ ಟೈಮಾಗೆ ಎಲ್ಲ ಮಕ್ಕಳೆಲ್ಲ ಹೋಗ್ತಾರೆ ಸ್ಕೂಲ್ಗೆ.
ಹಲೋ ಸರ್, ನಮಸ್ತೆ. ಎಕ್ಸೈಸ್ ಮಿನಿಸ್ಟರ್ ತಿಮ್ಮಾಪುರ ಸಾಹೇಬರು ಮಾತಾಡ್ತಾರೆ ಸರ್.
ತುಷಾರ್.
ಹಲೋ ಸರ್ ಅವರೇ, ಇಲ್ಲಿ ಯಾರು ಅವನು ಮುನಿರತ್ನ ಕಿತ್ತು ಹಾಕಿದಾನಲ್ಲ SC ಜನಾಂಗದವ್ರಿಗೆ, ಅವ್ರಿಗೇನು ವ್ಯವಸ್ಥೆ ಮಾಡಿದ್ರಿ?
ಪೀಣ್ಯ ಅಂತ ಹೇಳಿ.
ಪೀಣ್ಯದಲ್ಲಿ. ನೋಡಿದ್ರೆ ಇಲ್ಲಿ ಲೈಟ್ ಇಲ್ಲ, ನೀರಿಲ್ಲ, ಅವ್ರು ಟಾಯ್ಲೆಟ್ ಹೋಗೋಕೆ.
ಒಂದೇ ಸೆಕೆಂಡ್ ಸರ್, ಅವರು ತುಷಾರ್ ಗಿರಿನಾಥ್ ಸರ್ ಜೊತೆ ಮಾತಾಡ್ತಿದ್ದಾರೆ ಸರ್. ಒಂದೇ ಕೊಟ್ಟೆ ಸರ್. ಮಣಿವಣ್ಣನವರು.
ಹಾಂ?
ಮಣಿವಣ್ಣನವರು ಮಾಡಿದ್ದಾರೆ ಸರ್.
ಹಾಂ.
ಒಂದೇ ಸೆಕೆಂಡ್ ಸರ್, ಕೊಟ್ಟೆ. ಅವರು ತುಷಾರ್ ಗಿರಿನಾಥ್ ಸರ್
ಅವ್ರಿಗೆ ವ್ಯವಸ್ಥೆ ನೋಡಿ, ನಾನಿಲ್ಲಿ ಕತ್ತಲಲ್ಲಿ ನೋಡ್ತಾ ಇದ್ದೀನಿ ಮಕ್ಕಳು ಅಡ್ಡಾಡೋದು.
ಹಾಂ ಸರ್, ಹಾಂ ಸರ್.
ಹೆಣ್ಮಕ್ಳು ಟಾಯ್ಲೆಟ್ ಹೋಗೋದು ಹಂಗೆ, ಅವ್ರು ಮಲ್ಕೊಳ್ಳೋಕೆ ಶೆಲ್ಟರ್ ಇಲ್ಲ.
ಓಕೆ ಸರ್, ಒಂದೇ ಸೆಕೆಂಡ್ ಸರ್, ಅವ್ರ ಜೊತೆ ಮಾತಾಡ್ತಾರೆ, ತಮಗೂ ಕೊಡ್ತೀನಿ ಸರ್.
ಈಗ ಶೆಲ್ಟ್ರ್, ಈಗ ಟೆಂಪ್ರರಿ ಅರೇಂಜ್ಮೆಂಟ್ ಬೇಕಲ್ಲ ಅವ್ರಿಗೆ. ಪ್ರಾಣಿಗಳು ಕಿತ್ತಾತದವಪ್ಪ ಇಲ್ಲಿ. ಟೆಂಪ್ರರಿ ಒಂದು ನಾಲ್ಕು ಮಲ್ಕೊಳ್ಳೋಂಗೆ ಒಂದು ಶೆಡ್ಡು, ಒಂದು ಟಾಯ್ಲೆಟ್, ನಾಲ್ಕು ಟಾಯ್ಲೆಟು, ಕುಡಿ ನೀರು, ಕರೆಂಟ್. ನೋಡಿ, ಇಲ್ಲಿ ಕತ್ತಲಲ್ಲಿ ನಾನು ನಿಂತಿದ್ದೀನಿ, ಕಗ್ಗತ್ತಲೇ ಐತಿ. ನಾಯಿ, ಹಾವು ಬಂದು ನೋಡಿದ್ರೆ ಹಾಗೆ.
ಸರ್, ತೊಗೊಂಡ ಸರ್, ಅವ್ರದ್ದು ಮುಗಿದ್ಮೇಲೆ.
ಮಾತ್ರ ಇಲ್ಲಿ ಬಿಟ್ಕೊಂಡಿದ್ದಾವೆ. ನೀವು ಒಬ್ಬರು ನೀವು ಬರಂಗಿಲ್ಲ, ನಿಮ್ಮ ಸೆಕ್ರೆಟ್ರಿ ಬರಂಗಿಲ್ಲ. 15 ದಿವಸ ಆಯ್ತು ಇಲ್ಲಿ. This is not correct way. I am very sorry ಅಪ್ಪ, ನನಗಿದು ಲೈಕ್ ಆಗುತ್ತೆ. ಈ ಯಾರು ಜನರು ನೋಡಲಿಲ್ಲ ಅಂದರೆ ಹೆಂಗಾಗತ್ತೆ? ಬನ್ನಿ, ನಾಳೆ ಬಂದು ನೋಡಿ, ಅವ್ರಿಗೆಲ್ಲ ವ್ಯವಸ್ಥೆ ಕಲ್ಪಿಸಿ. ನಾಳೆ ಅವ್ರು ಬರ್ತಾರಮ್ಮ. ನಾನು ಸಡನ್ನಾಗಿ ಬಂದಿದ್ದೀನಿ. ನಾಳೆ ನನ್ನ ಮಗ ಬರ್ತಾನೆ, 1 ಲಕ್ಷ ಕಳಿಸ್ತೀನಿ.
ಕೊಡ್ತೀನಿ ಸರ್.
ನೀವೇನಾರು ಮಾಡ್ಕೊಳ್ಳಿ.
ಮಣಿವಣ್ಣನವರು.
ಇಲ್ಲ ಇಲ್ಲ.
ಹಲೋ.
ವಿನಯಣ್ಣನ ಕರ್ಕೊಂಬರ್ತೀನಿ.
ಹಾಂ, ಹೇಳಿ.
ಮಾತಾಡಿ.
ಮಣಿವಣ್ಣನವರು ಸರ್.
ಹಾಂ, ಏನು ಹೇಳಿಯಪ್ಪ, ನಾನು ಮಾತಾಡಿ ತುಷಾರ್ಗೆ. ಹಾಂ.
ಹಾಂ, ಇಬ್ಬರು ಜೊತೆ ಮಾಡಿ CM ಮಾತಾಡಿದ್ದೀನಿ ಈಗ ಹಚ್ಚಿದೆ, ಅಲ್ಲಿ ಯಾರೋ ತೀರ್ಕೊಂಡಿದ್ದಾರಲ್ಲ. ಹಾಂ, ಮನೆಗೆ 4 ಕೋಟಿ ಕೊಡ್ತೀರಿ, ಮನೆ ಕಟ್ಟಿಸ್ತೀರಿ, ಟೆಂಪ್ರರಿ ಮೊದಲು ಬದುಕಕ್ಕೆ ಕೊಡ್ರಿ ಈಗ. ಹ್ಞೂ, ನಾಳೆ ಒಂದು ವಾರಕ್ಕೆ ಮಾಡಿ ಆ ನಂತರ ಶಿಫ್ಟ್ ಮಾಡಿ. ಓಕೆ, ನಾಳೆ ನಿಮಗೆಲ್ಲ ಮಾಡ್ತಾರೆ.
ಬರ್ರಪ್ಪ ಇಲ್ಲಿ.
ನಾಳೆ ನನ್ನ ಮಗ ಬಂದು 1 ಲಕ್ಷ ಕೊಡ್ತಾರೆ, ನಿಮ್ಗೆ ಏನು ಬೇಕಾದ್ರೂ ಮಾಡಿ. ನಾಳೆ ಅವ್ರು ಬಂದು ನೀರಿನ ವ್ಯವಸ್ಥೆ, ಉಳ್ಕೊಳ್ಳೋ ವ್ಯವಸ್ಥೆ ಮಾಡ್ತಾರೆ. ಒಂದು ಕೆಲವು ದಿವಸ ಆದಂತ ರಾಜೀವ್ ಗಾಂಧಿ ಇದ್ರೆ ನಿಮ್ಮ ಮನೆ ಕಟ್ಟಿಸ್ಕೊಡ್ತೀವಿ.
ಮನೆ ಕಟ್ಸ್ಕೊಟ್ರೆ ಸಾಕು ಸರ್.
ಕಟ್ಟಿಸ್ಕೊಡ್ತೀವಿ ಮಮ್ಮಿ.
ಬಡವರ ಬಂಧು ಆರ್ ಬಿ ತಿಮ್ಮಾಪುರ್ ಸಾಹೇಬ್ರಿಗೆ, ಆರ್ ಬಿ ತಿಮ್ಮಾಪುರ್ ಸಾಹೇಬ್ರಿಗೆ.
ಸ್ವಲ್ಪ ಸೈಡ್ ಕೊಡಮ್ಮ.
ಯಾರು ಹೋಗ್ಬೇಡ್ರಿ ಮೇಲೆ ಮತ್ತೆ.
ಬಂದಾಕರ್ ಸೈಡ್ ಬಾ.
ಸೈಡ್ ನಿಂತ್ಕೊಳ್ಳಿ ಎಲ್ಲ. ಸಾವಿರ ನಿಂದ್ರು.
ಈ ಕಡೆ ಬಾ ಪಟ್ಟ.
ರೈಟ್ ಇದ್ದಾರೆ, ಹಾಕ್ಬಿಡಿ ಸರ್.
ಅಡ್ಡ ಸಿದ್ದರಾಮ ಸೈಡ್.
ಆ ನಂತರ ನಿಮ್ಮ ಮನೆಗಳು ಕಟ್ತಾರೆ.
ಆರ್ ಬಿ ತಿಮ್ಮಾಪುರ್ ಸಾಹೇಬ್ರಿಗೆ, ಆರ್ ಬಿ ತಿಮ್ಮಾಪುರ್ ಸಾಹೇಬ್ರಿಗೆ, ಆರ್ ಬಿ ತಿಮ್ಮಾಪುರ್ ಸಾಹೇಬ್ರಿಗೆ. ಬಡವರ ಬಂಧು ಆರ್ ಬಿ ತಿಮ್ಮಾಪುರ್ ಸಾಹೇಬ್.
ಇವತ್ತು ನಾವು ಇಲ್ಲಿ ಇರೋಂಥದ್ದು ಏನು ನಾವು ಕಷ್ಟ ಇಷ್ಟ ಅನುಭವಿಸ್ತಾ ಇದೀವಿ. ಈ ಕಷ್ಟ ನಮಗೆ ಸ್ವಲ್ಪ ಪರಿಹಾರ ಮಾಡಿಕೊಟ್ಟಿರೋದಕ್ಕಂತ ಇವರು ನಮ್ಮ ಸಾಹೇಬ್ರುಗಳು, ನಮ್ಮ ಸಿದ್ದರಾಮಯ್ಯ ಸರ್ ಅವ್ರು ಇವತ್ತು ಇಲ್ಲಿ ಬಂದಿರೋ ಕಾರಣ ಏನಂದ್ರೆ ಇವ್ರ ಮುಖಾಂತರದಿಂದ. ಇವ್ರುಗಳು ಇಲ್ಲ ಅಂತಂದ್ರೆ ನಾವು ಇಷ್ಟೆಲ್ಲ ಏನು ಮಾಡೋಕ್ಕಾಗ್ತಾ ಇರಲಿಲ್ಲ, ನೋಡೋಕ್ಕಾಗ್ತಾ ಇರಲಿಲ್ಲ. ಇವ್ರುಗಳು
ನೋಡಮ್ಮ, ಎಲ್ಲರೂ ದಯವಿಟ್ಟು ತಿಳ್ಕೊಳ್ಳಿ. ಈ ಸಮಸ್ಯೆ ಆಗಿದ್ದ ದಿವಸದಿಂದನೂ ಇವತ್ತಿನವರೆಗೂ ನಿಮ್ಮ ಜೊತೆ ಕಂಟಿನ್ಯೂಸ್ ಆಗಿ ಬರ್ತಾ ಹೋಗ್ತಾ ಇದೀವಿ ತಾನೇ ನಾವು? ಹಾಂ.
ಇಲ್ಲಿರೋದು 60.